ಎಲ್ಲೇ ನನ್ನ ಗಿಳಿಮರು.
ಅಲ್ಲ ಕಣ್ರಿ, ನನ್ನ ಮಗಳನ್ನ ಕಾಲೇಜಿಗೆ ಕಳ್ಸೋದು ಯಾಕ್ರಿ? ಏನೋ ಮೆದುಳು ಚುರುಕಾಗ್ಲಿ, ವಿದ್ಯಾ ಬುದ್ಧಿ ಕಲೀಲಿ, ಜೀವನದಲ್ಲಿ ಉದ್ಧಾರ ಆಗ್ಲಿ ಅಂತ ಕಳ್ಸಿದ್ರೆ ಈ ಲೌಡಿ ಯಾವ ಇಂಥ ಪೋಲೇಗಳು ಬೆನ್ನತ್ತೆ ಲವ್ ಲೆಟರ್ ಬರ್ಸ್ಕೊಂಡ್ ಬಂದವಳಲ್ರಿ. ಇವಳು ಶಿವಳ್ಳಿ ಸಿಟಿ ಬಸ್ಸಲ್ಲಿ ಹೋದಾಗ್ಲೇ ಹುಡ್ತಾಗ್ಲೇ ನನ್ಗೆ ಅನುಮಾನ ಬಂದಿತ್ತು. ಆದ್ರೆ ಅದು ಇವತ್ತು ನಿಜ ಆಯ್ತು ನೋಡ್ರಿ. ಇವಳ್ಗ ಇಲ್ಗಂಟ ಇಲ್ಗಂಟ ಮೈ ತುಂಬ ಬ್ಯಾಡವಂತೆ, ಆಮೇಲೆ ವಾರಕ್ಕೊಂದು ಸೆಟ್ಟು ಇಲ್ಲ ಅಂದ್ರ ನಾನು ಕಾಲೇಜ್ಗೆ ಹೋಗಲ್ಲಪ್ಪ ಅಂತಾಳೆ. ಹಾಳಾಗಿ ಹೋಗ್ಲಿ ಅಂತ ತಗೊಟ್ರೆ ಗಂಟೆ 6 ಆಯ್ತು, ಕಾಲೇಜ್ ಬಿಟ್ಟು 7 ಗಂಟೆ ಆಯ್ತು, ಇನ್ನು ಎಲ್ಲ ಅಡಿಗೆ ಕುಂತಿರ್ಬೋದು. ಬರ್ಲಿ, ಅವಳಿಗೆ ಇವತ್ತು ಸರಿಯಾಗಿ ಮಾಡ್ತೀನಿ.
ಅಲ್ಲ, ಕಾಲೇಜ್ ಹುಡುಗಿರು ಓಡಾಡೋ ದಾರಿಲಿ ಇದ್ಯಾವ್ದೋ ಹಳೇ ಮುದಿ ಮೋಟ್ರು ನಿಂತ್ಕೊಂಡಿದ್ಯಲ್ಲ, ಇಲ್ಲೇ ಯಾವ್ದಾದ್ರೂ ಒಬ್ಬ ಸೆಕ್ಸಿ ಬಾಯ್ ನಿಂತ್ಕೊಂಡಿದ್ದಿದ್ರೆ ಎಷ್ಟು ಚೆನ್ನಾಗಿರೋದು. ಇದು ರಕ್ತ ಎಲ್ಲ ಸುಂಡೋಗಿರೋ ಮುದಿಯ ನಿಂತ್ಕೊಂಡವನೆ. ಏ ಓಲ್ಡ್ ಮ್ಯಾನ್, ಕಾಲೇಜ್ ಹುಡುಗಿರು ಓಡಾಡೋ ದಾರಿಲಿ ನೀನ್ ಯಾಕೆ ಗರುಡಗಂಬ ನಿಂತಂಗ್ ನಿಂತಿದ್ಯಾ? ಎಲ್ಲಿ ಪಕ್ಕಕ್ಕೆ ಸರ್ಕೋ, ಔಟ್ ಔಟ್, ಪಕ್ಕಕ್ಕೆ ಸರ್ಕೋ.
ಎಲ್ಲ ಚಿನ್ನಾಲೆ, ಏ ನಿನ್ನ ಅಪ್ಪನ್ನ ಜೆಂಟಲ್ ಮ್ಯಾನ್ ಅನ್ನೋ ಮಟ್ಟಕ್ಕೆ ಬಂದ್ಯಾ?
ಅಪ್ಪಯ್ಯ, ನೀನಪ್ಪಯ್ಯ? ನಾನು ಯಾರೋ ಬೇರೆ ಮುದಿಯ ಅನ್ಕೊಂಡ್ಬಿಟ್ಟೆ ಕಣಪ್ಪಯ್ಯ.
ಅನ್ಕೋತೀಯ ಅನ್ಕೋತೀಯ,
ನೀನೊಂದು ಗೊತ್ತೇ ಆಗ್ಲಿಲ್ಲ. ಬಿಡಪ್ಪಯ್ಯ, ಕಿವಿ ಕಿತ್ತೋಯ್ತದೆ ಬಿಡಪ್ಪಯ್ಯ, ಇವನು ಹೋಯ್ತೈತೆ ಬಿಡು.
ಕಿತ್ತಾಲಿ ಕಿತ್ತಾಲಿ ಪೂರ ಕಿತ್ತಾಲಿ. ನೀನು ಆಗ ಅಂಗೈಯಾಗ ಹಾಕೊಂಡು ಈ ಹುಡುಗರಿಗೆಲ್ಲ ತೋರ್ಸೋದು ತಪ್ತದೆ, ನಾನ್ ನಿನ್ಗೆ ಒಡವೆ ತೆಗೆಯೋದು ತಪ್ತದೆ.
ಅಪ್ಪಯ್ಯ, ಅದೇನೋ ಅಂದಲ್ಲ, ಅಂಗೈ ಎಷ್ಟಾಗ್ಲ ಹಾಕೊಂಡು ಊರವ್ರಿಗೆಲ್ಲ ತೋರಿಸ್ತಿ ಅಂತ ಏನು?
ಆತಿಥ್ಯ ಉದಾ ಅಂದ್ರೆ ಇಲ್ಲಿರೋಗೆಲ್ಲ ಗೊತ್ತಾಗಲ್ಲ, ಇವಳು ಗೊತ್ತಾಗ್ಲಿಲ್ವಂತ. ಅದೇ ಕಿವಿಗೆ ಹಾಕತ್ತಾರ ರಿಂಗು, ರಿಂಗ್ನ
ಅದಾ, ಅದೆಲ್ಲ ಫ್ಯಾಷನ್ ಕಣಪ್ಪಯ್ಯ. ಹಿಂದಿನ ಕಾಲದಲ್ಲಿ ಓಲೆ ಜುಮ್ಕೆ ಹಾಕೋತಾ ಇದ್ರು, ಅದ್ರ ಬದಲಾಗಿ ಈಗ ರಿಂಗ್ ಹಾಕೋತಾರೆ. ಅವಾಗೆಲ್ಲ ಕೈ ತುಂಬಾ ಬಳೆ ಹಾಕೋತಾ ಇದ್ರು, ಈಗ ವಾಚ್ ಅಂತ ಕಟ್ಕೋತಾರೆ. ಅಯ್ಯೋ, ಇದೆಲ್ಲ ಫ್ಯಾಷನ್ ಬಿಡಪ್ಪಯ್ಯ, ನಿನ್ನಂತವ್ರಿಗೆಲ್ಲ ಇದು ಅರ್ಥ ಆಗಲ್ಲ.
ನಿಮ್ಮ ಅವನ ಎತ್ತಿ ಎಗರ್ತಿ ಕುಣಿತಾರ ಸೊಂಟ 40 ನಿಂದ್ಯಾವ್ದು ಹಳಿ ಮೈನ್ ಉಪಯೋಗ ಬರಬಾರ್ದು.
ಹಂಗ ಓದ್ಬಿಡ್ತೀನಿ. ಲೇ, ಶಿವಳ್ಳಿ ಸಿಟಿ ಬಸ್ಸಲ್ಲಿ ಹೋಗ್ತಾಳೆ. ಈ ಲೆಟ್ರನ್ನ ಯಾವನ್ ಬರ್ದ ಅಂತ ಹೇಳು.
ಲೆಟ್ರಾ? ಅಪ್ಪಯ್ಯ, ಕಾಲೇಜಲ್ಲಿ ಎಷ್ಟು ಜನ ಹುಡುಗರು ಕಣ್ಣು ಹೊಡಿತಾರೆ, ನನ್ ನೋಡಿ ಹಲ್ ಕಿರಿತಾರೆ, ಇನ್ನು ಕೆಲವು ಹುಡುಗರು ಸಂಧಿಗ್ ಬಾ ಹೋಗೋಣ ಅಂತಾರೆ. ಅಂತದ್ರಲ್ಲಿ ಎಷ್ಟೋ ಜನ ಲವ್ ಲೆಟರ್ ಬರೀತಾರಪ್ಪ. ಅಂತದ್ರಲ್ಲಿ ಈ ಲೆಟರ್ ಯಾರು ಬರ್ತಿದಾರೆ ಅಂತ ನನ್ಗೇನ್ ಗೊತ್ತಾಗುತ್ತೆ?
ನಿನ್ನ ಎತ್ತಿ ನಾನು ಪೂರ ಕೆಟ್ಟೆ.
ಅಪ್ಪಯ್ಯ ಅಪ್ಪಯ್ಯ ಅಪ್ಪಯ್ಯ, ಅಲ್ಲ ಅಲ್ಲ, ನೀನು ನನ್ನ ಎತ್ತ, ನಮ್ಮವ್ವಲ್ವ ಎತ್ತಿದ್ದು?
ಸತ್ಯ ಅಕ್ಕ ಪಕ್ಕದಲ್ಲಿ ಯಾರು ಕೇಳಿಸ್ಕೊಳ್ಳಿಲ್ಲ. ಅಲ್ಲ ಉಡ್ಸಿ. ಹಾ ಲೇ ಕಾಮಿ, ನೀನು ಕಾಲೇಜ್ಗೆ ಓದಕ್ಕೆ ಅಂತ ಹೋಗ್ತೀಯೋ ಇಲ್ಲ ರಕ್ತದಲ್ಲಿ ಲವ್ ಲೆಟರ್ ಬರೀಲಿ ಅಂತ ಹೋಗ್ತೀಯೋ?
ಆ ಆ ಅದಕ್ಕೆ ಹೇಳೋದು ನಿನಗೆ ಬುದ್ಧಿ ಇಲ್ಲ ಅಂತ. ಅಪ್ಪಯ್ಯ, ಈಗ ನಮ್ಮೂರಿಗೆ ಯಾರಾದ್ರೂ ದೊಡ್ಡ ಸಾಹೇಬ್ರು ಬಂದ್ರೆ ಜನ ಎಲ್ಲ ಕೈ ಎತ್ತಿ ಮುಗಿತಾರಲ್ಲ, ಏನಕ್ಕೆ?
ಅವರು ಅಷ್ಟು ಪ್ರಮುಖವಾದ ವ್ಯಕ್ತಿ ಅಂತ ಎಲ್ಲರೂ ಕೈ ಮುಗಿತಾರೆ ಮಗಳೇ.
ನಾನು ನಮ್ಮ ಕಾಲೇಜಲ್ಲಿ ಹಾಗೆ ಕಣಪ್ಪ, ಹುಡುಗ್ರನ್ನೆಲ್ಲ ಹಾಗೆ ಮರಳು ಮರಳು ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀನಿ ಗೊತ್ತಾ?
ನಿಮ್ಮ ಮೌನ ಎಷ್ಟು ಎಗುರ್ಸಿ ಒದ್ದ ಅಂದ್ರೆ ನಾಗನ ಬೂದಿ ಗುಂಡಿಲ್ ಬಿದ್ದಿರ್ಬೇಕು. ಏ ಈಗ ನಿಮ್ಮ ಅಪ್ಪನ ದಿನ ಹೇಳ್ತೀನಿ ಕೇಳಿಸ್ಕೊ. ಇನ್ ಮುಂದೆ ನೀನು ಕಾಲೇಜ್ಗೆ ಹೋಗಿ ಕೂಡ್ದು.
ಏ ಮುದಿಯ
ಏ
ಅಪ್ಪ, ನನ್ನನ್ನೇನಾದ್ರೂ ನೀನು ಕಾಲೇಜ್ಗೆ ಹೋಗ್ಬೇಡ ಅಂತ ನೀನೇನಾದ್ರೂ ತಡೆದೆ ಅಂತ ಇಟ್ಕೋ, ಮನೆ ಒಳಗೆ ಇರಿಸ್ಕೊಂಡಿರ್ತೀಯಲ್ಲ, ಮನೆ ಒಳಗಿರೋ ಫ್ಯಾನಿಗೆ ನೇತಾಕ ಸತ್ತೋಯ್ತೀನಿ ಅಷ್ಟೇ.
ಮಗಳೇ, ಹಂಗೇನಾರ ಮಾಡ್ಕೊಂಡ್ಬಿಟ್ಟು ಕಾಲೇಜ್ಗೆ ಹೋಗೋದು ಬೇಡ ಅಂದ್ರೆ ಮನೆ ಮುಂದ್ಗಡೆ ಒಂದು ಅಂಗಡಿ ಹಾಕಿದ್ದೀನಿ, ವ್ಯಾಪಾರ ಮಾಡು.
ಹ್ಮ್ ಅಪ್ಪಯ್ಯ, ಕಾಲೇಜ್ಗೆ ಹೋಗ್ತಾ ಇದ್ದೀನಿ, ಬರೀ 4 ಹುಡುಗರು ಲೈನ್ ಹೊಡಿತಾವ್ರೆ. ನೀನ್ ಏನಾದ್ರೂ ಅಂಗಡಿನ ಮನೆ ಮುಂದೆ ಹಾಕದೆ ಅಂತ ಇಟ್ಕೋ, ಇಡೀ ಈರೇಗೌಡನ್ ಕೊಪ್ಲು ಗಂಡೆಕ್ಳಿಗೆಲ್ಲ ಒಳ್ಳೆ ಹಬ್ಬ ಆಗೋಯ್ತೀನಿ ನಾನು. ಏನ್ ಮಾಡ್ತೀಯ?
ಹಾಳಾಗೋಗತ್ತಾಗಿ ಕಾಲೇಜ್ಗೆ. ಆದ್ರೆ ನಿನ್ಗೆ ನಾನು ವಾರಕ್ಕೊಂದು ಪ್ಯಾಂಟು ಶರ್ಟು ಸೆಂಟು ಏನು ತಗೊಳಕ್ಕಾಗಲ್ಲ. ಯಾಕೆ ಅಂದ್ರೆ ಈ ವರ್ಷ ಮಳೆ ಇಲ್ಲ, ಬೆಳೆ ಇಲ್ಲ.
ಮಳೆ ಆ ಪಾಟಿ ಹೋಯ್ತಲ್ಲಪ್ಪಯ್ಯ.
ಇವತ್ತು ಓದ್ಬಿಟ್ಟದ ಮಗಳ. ಮಳೆ ಊದೇಟ್ಗೆ ಮಾಡಿದ್ರೆ ಫಸ್ಟ್ ಬಂದ್ಬಿಟ್ಟದ.
ಹೌದೌದೌದು. ಹ್ಮ್ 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 ಬೇಕು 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 ಬೇಕು.
ಫಸ್ಟು ಅಂತ ಮಾಡಿದ್ರೆ ಒಂದ್ 3 ತಿಂಗಳಾದ್ರು ಬೇಕು. ಹಾ, ಅದಕ್ಕೆ ನನ್ಗೇನು ಬೇಡಪ್ಪ, ಹಂಗೆ ಕಾಲೇಜ್ಗೆ ಹೋಗಿದ್ ಬರ್ತೀನಿ ಅಂದ್ರೆ ಆರಾಮಾಗಿ ಹೋಗಿದ್ ಬಾವ.
ಹ್ಮ್ ಹೌದಪ್ಪಯ್ಯ, ಮಗಳಾಗಿ ಅಪ್ಪನ ಕಷ್ಟನ ಅರ್ಥ ಮಾಡ್ಕೋಬೇಕು. ಪಾಪ ಕಾಲೇಜ್ಗೆ ಹೋಗೋಳು ನಾನು, ನೀನು ಅಷ್ಟೊಂದು ದುಡ್ಡು ಎಲ್ಲಿಂದ ಅಂತ ತಂದ್ಕೊಡ್ತೀಯಾ? ಒಂದ್ ಕೆಲಸ ಮಾಡೋಣ ಅಪ್ಪಯ್ಯ, ನಿನಗೂ ಬೇಡ ನನಗೂ ಬೇಡ, ವಾರಕ್ಕೊಂದು 5,000 ಕೊಡು, ಹೆಂಗೋ ಅಡ್ಜಸ್ಟ್ ಮಾಡ್ಕೋತೀನಿ.
ಓಹ್, 5,000 ಅಂದ್ರೆ ನೀವು ಲೆಕ್ಕವೇ ಇಲ್ಲ ಕಣೋ. ತಿಂಗಳೆಲ್ಲ ನನ್ನ ಅಂಗಡಿ ವ್ಯಾಪಾರ ಮಾಡಿದ್ರು 5,000 ನೋಡೋದಕ್ಕೆ ಕಣ್ಣೆಲ್ಲ ನೀರು ಬರ್ತವೆ. 5,000 ಕೊಟ್ಟರಂತ ಇವಳಿಗೆ. ಆಗ್ಲಿ ಮಗಳ, ಕೊಟ್ರೆ ಆಯ್ತು. ಆದ್ರೆ ಈ ಲೆಟ್ರನ್ನ ಯಾವ ಸೀಲ್ನ ನನ್ನ ಮಗ ಬರ್ದ ಅಂತ ಹೇಳ್ಬಿಡು
ನಿಜವಾಗ್ಲೂ ಈ ಲೆಟ್ರು ಯಾರು ಬರ್ದಿದ್ದಾರೆ ಅಂತ ನಂಗೆ ಗೊತ್ತಿಲ್ಲ ಕಣಪ್ಪಯ್ಯ. ಓದೇಳು, ಯಾರು ಬರ್ದಿರೋದು ಗೊತ್ತಾಯ್ತದೆ.
ಮಗಳೇ.
ಆ ಆ ಆ
ಆದ್ರೆ ಈ ಲೆಟ್ರು ಹಂಗಂಗೂ ಇಲ್ಲ, ಓದ್ತೀನಿ ಕೇಳಿಸ್ಕೊ. ಪ್ರಿಯ ಕಾಮನ ಬಿಲಿನ ಕಾಮಿನಿ, ನಿನ್ನ ಏಳು ಬಂಡ ನೋಡಿ ನನ್ನ ತಲೆ ತಿಪ್ಪೂರ ಅರೆಯಾಯಿತು. ನೀನು ಲಂಗ ದಾವಣಿ ಹಾಕೊಂಡು ನಾಳೆ ಕಾಲೇಜ್ ಕೆಮ್ಮನ್ಗುಡ್ಡಿಗೆ ಬಾ, ನಿನ್ಗೋಸ್ಕರ ಬಾಳೆಗೊನೆ ಹಿಡಿದು ಕಾದಿರುವೆ. ಇಂತಿ ಎಮರ್ಜೆನ್ಸಿ ಲವರ್ ಅಂತ ಬರ್ದವನೆಲ್ಲ ಯಾರೀ ಲವರು?
ಬಾಳೆಗೊನೆ ಹಿಡ್ಕ ಕಾಯ್ತಿರ್ತಾನ
ಬಾಳೆಗೊನೆ ಹಿಡ್ಕೊಂಡಿರ್ತಾನೆ.
ಅಪ್ಪಯ್ಯ. ನಿಜವಾಗ್ಲೂ ಈ ಲೆಟ್ರು ಯಾರು ಬರದ್ರು ಅಂತ ನನಗೆ ಗೊತ್ತಿಲ್ಲ ಕಣಪ್ಪಯ್ಯ, ನಿಮ್ಮ ಅವನ ನನಗೂ ಗೊತ್ತಿಲ್ಲ.
ಅದು ಅಲ್ಲದೆ ನನ್ನ ಮಗ ನಿನ್ನ ಪ್ಯಾಂಟು ಶರ್ಟು ಬಿಟ್ಟು ಲಂಗ ದಾವಣಿನ ಯಾಕೆ ಬಂದವನಲ್ಲಿ ಯಾಕೆ?
ಏ ಅಷ್ಟು ಗೊತ್ತಿಲ್ವಾಪಯ್ಯ, ಕೆಮ್ಮಣ್ಗುಂಡಿಲಿ ವಿಪರೀತ ಸೆಕೆ ಕಣಪ್ಪಯ್ಯ, ಸೆಕೆ, ಗಾಳಿ ಆಡೋದಿಕ್ಕೆ ಅನುಕೂಲ ಆಗಿರ್ಲಿ ಅಂತ.
ಇವಳ ಉಡ್ಸಿ ನಾನು ಪೂರ ಕೆಟ್ಟೆ.
ಸದ್ಯ ಈಗ ಒಪ್ಕೊಂಡಲ್ಲ.
ಸದ್ಯ ಅಕ್ಕಪಕ್ಕದಲ್ಲಿ ಯಾರು ಕೇಳಿಸ್ಕೊಳ್ಳಿಲ್ಲ. ದೇವ್ರಾಣೆಗೂ ನೀನು ಮದುವೆಗೆ ಬಂದಿದ್ಯಾ ಕಾಮೆ? ನಿನ್ಗ ಈ ಆಷಾಢ ಮುಗ್ದು ಶ್ರಾವಣ ಬಂದ ತಕ್ಷಣ ತೋರಿಸ್ಬೇಕು ಗಂಡದ ಮುಖನ.
ಹ್ಮ್ ಕಣಪ್ಪಯ್ಯ.
ಆದ್ರ ಈ ಲವ್ ಲೆಟರ್ನ ಯಾವ ಸೀಲ್ನ ಬಿಟ್ಟು ನನ್ನ ಮಗ ಬರ್ದವನೆ ಅಂತ ಹೇಳ್ಬಿಡು.
ಹ್ಮ್ ಅಪ್ಪಯ್ಯ, ಒಟ್ನಲ್ಲಿ ನಾನು ಮದ್ವೆ ವಯಸ್ಸಿಗೆ ಬಂದಿದ್ದೀನಿ ಅಂತ ನಿಂಗೆ ಗೊತ್ತಾಯ್ತಲ್ಲ, ನಂಗೂ ಚಳಿ ತಡ್ಕೊಳಕ್ ಆಯ್ತಾ ಇಲ್ಲ ಕಣಪ್ಪಯ್ಯ. ಬೇಗ ಮದ್ವೆ ಮಾಡ್ಬಿಡು ಅಪ್ಪಯ್ಯ. ಈ ಲೆಟ್ರ್ ಬರ್ದಿರೋದು ಯಾರು ಅಂತ ನಿನ್ಗೆ ಗೊತ್ತಾಗ್ಬೇಕು ಅಷ್ಟೇ ತಾನೇ?
ಹೌದು ಮಗಳೇ,
ಒಂದ್ ಕೆಲ್ಸ ಮಾಡು, ಈ ಲೆಟ್ರನ್ನ ಯಾವ ನಿನ್ ಕೈಲಿ ತಂದ್ಕೊಟ್ಟ ಅವನನ್ನೇ ಹಿಡ್ಕೊಂಡು ಕೇಳು, ಈ ಲೆಟ್ರನ್ನ ನಿನಗೆ ಯಾರು ತಂದ್ಕೊಟ್ರು ಅಂತ. ಅವಾಗ ಅವನೇ ಬಾಯಿ ಬಿಡ್ತಾನೆ ಕಣಪ್ಪಯ್ಯ.
ಈ ಲೆಟ್ರನ್ನ ಪೋಸ್ಟ್ ಮ್ಯಾನ್ ಕೊಟ್ಟ ಅಂತೇಳಿ ಆ ಕುಲ್ಮಿನ್ರಿ ಲ್ಯಾಂಡ್ರಿ ಹನುಮಂತು ಕೊಟ್ಟ.
ಆ ಆ ಆ
ಆ ನನ್ನ ಮಗನ ಹಿಡಿದು ಸರಿಯಾಗಿ ವಿಚಾರಿಸ್ತೀನಿ.
ಆ ಹ್ಮ್ ಆಯ್ತು, ಅಷ್ಟೇ ಮಾಡು.
ಮಾವ ಮಾವ, ಈ ಕಡೆ ಏನಾದ್ರು ನಲ್ಲಿ ನೀರು ಸುರಿತಿದ್ರೆ ನನ್ನ ಸ್ಪ್ಯಾನರ್ನಿಂದ ಮೇಣ ಹಾಕಿ ಬಂದ್ ಮಾಡ್ಬಿಡ್ತೀನಿ ಹೇಳ ಮಾವ.
ಏನು ನೀನು ಬಂದ್ ಮಾಡ್ತೀಯಾ?
ಹೌದಾ ಕಣಮ್ಮೆ,
ಮೊದ್ಲು ಹಲ್ಲಲ್ಲಿ ಕಿಂಡಿ ಆಗಿರೋದನ್ನ ಬಂದ್ ಮಾಡ್ಕೊ ನೀನು.
ಮುಚ್ಚಿಸ್ಕೊಂಡ್ರೆ ಆಯ್ತಾ ಬಿಡಮ್ಮೆ.
ಬಂದು ಬಂದು ನಮ್ಮಪ್ಪನೇ ಮಾವ ಅಂತ ಕರೀತೀಯದಲ್ಲೇ, ಯಾರ ನೀನು? ಹೆಂಗಾಯ್ತ ಮೈಗೆ ನಿಂಗೆ?
ನನ್ನ ಮೈಗ ಇನ್ನೂ ಅಷ್ಟು ನೀರು ಬೀಳದೆ ಬೆಣ್ಣೆ ಹಂಗೆ ಬೆರ್ತೈತೆ ಹುಡುಗಿ, ಬೆರ್ತೈತೆ.
ಲೇ ಯಾರ ನೀರು ವಯಸ್ಸಿಗೆ ಬಂದಿರೋ ಹೆಣ್ಮಕ್ಳು ತಂದ ಎದುರಿಗೆ ನಿಂತಿದ್ರು, ನಿಂದ ಇಷ್ಟು ಉದ್ದ ಇಟ್ಕೊಂಡು ನಿಂತಿಯಲ್ಲ.
ಅಪ್ಪಯ್ಯ, ಏನಪ್ಪಯ್ಯ ಒಂದು ಅಷ್ಟು ಉದ್ದ ಹಿಡ್ಕೊಂಡು ನಿಂತಿರೋದು?
ಆಗಿತ್ತು ಹೌದಾ ಅಂದ್ರ ಇಲ್ಲಿ ಇರೋರಿಗೆಲ್ಲ ಕಾಣಿಸದೆ, ಇವಳು ಕಾಣಿಸ್ತಿಲ್ವಂತೆ. ಆ ಪಾಪಲ್ಲಿ ಹಿಡ್ದಿರೋ ಸ್ಪ್ಯಾನರ್ ಬಗ್ಗೆ ಹೇಳ್ತೀನಿ ಕಣ, ಮುಚ್ಕೊಂಡು ನಿಂತ್ಕೋ.
ಲೇ ಮಾವ, ಮರ್ಯಾದೆ ಕೊಟ್ಟು ಮಾತನಾಡು. ಇದು ನನ್ನ ಸ್ಪ್ಯಾನರು, ಎಲ್ಲಿಗೆ ಬೇಕಾದ್ರೂ ಹಿಡ್ಕೊಂಡು ಹೋಗ್ತೀನಿ, ಹೆಂಗ್ ಬೇಕಾದ್ರೂ ಹಿಡ್ಕೊಂಡು ಹೋಗ್ತೀನಿ. ಈ ಸ್ಪ್ಯಾನರ್ ರಾಡ್ ಸ್ಪ್ಯಾನರ್ ಹಾಕಿ ತಿರುಗ್ಬಿಟ್ಟಣ ಅಂದ್ರೆ ಮನೆ ಮುಂದೆ ಎಲ್ಲ ಒದ್ದೆ ಆಗ್ಬಿಡುತ್ತೆ ಗೊತ್ತ ಮಾವ?
ಏನೋದು ಮನೆ ಮುಂದೆ ಎಲ್ಲ ಒದ್ದೆ ಆಗೋದು ಅಂತ ಹೇಳ್ತಾ ಇದೆಯಲ್ಲ,
ಯಾರೋ ನೀವು ಅಂದಾನೆ ನೀರ್ ಗಂಟೆ ಅಂದಾನೆ.
ಯಾರ ನೀನು?
ಈ ಸ್ಪ್ಯಾನರ್ ಹಾಕಿ ಗೇಟ್ ವಾಲ್ ತಿರುಗಿಸ್ತಾಣ ಅಂದ್ರೆ ಮನೆ ಮುಂದೆ ನಲ್ಲಿ ನಲ್ಲಿ ನೀರು ಚುಮ್ಮೆ ಚುಮ್ಮೆ ಸುರಿತವೆ ಗೊತ್ತೇನಮ್ಮಿ?
ಏ, ಮನೆ ಮುಂದೆನಾದ್ರೂ ಚಿಮ್ಲಿ, ಇಲ್ಲ ಇನ್ನೆಲ್ಲಾದ್ರೂ ಚುಮ್ಕೊಳ್ಳಿ, ನಮ್ಗೇನ್ ಆಗ್ಬೇಕು ಅಂತ. ಮೊದ್ಲು ನಮ್ಮ ಅಪ್ಪನ ಯಾಕೆ ಮಾವ ಅಂತ ಕರ್ದೆ ಅದನ್ನ ಹೇಳು.
ಯಾಕೆ ಅಂದ್ರೆ ಮಗಳೇ, ಅವನ್ ಮೈ ಬೆರ್ತೈತೆ ಅದಕ್ಕೆ.
ಮಾವ ನಮ್ಮ ಮೈ ಬೆರ್ತಿದ್ರು ಬೆಣ್ಣೆ ಹಂಗೆ ರೆಡಿ ಆಗಿರುತ್ತೆ ಮಾವ, ರೆಡಿ ಆಗಿರುತ್ತೆ.
ಏನ್ ನಿನ್ ಕೈಲಿ ರೆಡಿಯಾಗಿರೋದು?
ಸ್ಪ್ಯಾನರು ಮಾವ, ನನ್ನ ಸ್ಪ್ಯಾನರು.
ಪಾಪ.
ಅಪ್ಪಯ್ಯ, ಅವಾಗಿಂದನು ನಿನ್ನ ಮಾವ ಮಾವ ಅಂತ ಕರಿತಾನೆ ಇದ್ದಾನೆ. ನನಗೆ ಕೋಪ ನೆತ್ತಿಗೆ ಹೇಳ್ತಾ ಇದ್ದೆ ನೋಡು. ಇವನಿಗೆ ಏನ್ ಮಾಡ್ಬೇಕು ಅಂತಂದ್ರೆ ಆದಷ್ಟು ಬೇಗ ಬೆಂಡೆತ್ತಿ ನೀರಿಳಿಸ್ಬೇಕು ಕಣಪ್ಪಯ್ಯ.
ಏ ಹುಡುಗಿ, ಟ್ಯಾಂಕ್ ಬರ್ತಾ ಆದ ಕೂಡಲೇ ನಾನೇ ಇಳಿಸ್ತೀನಿ ನೀರ್ನ.
ಎಲ್ಲ ತಗಡು ನೀರ್ ಗಂಟೆ,
ನೀರ್ ಗಂಟೆ ಅಲ್ಲ ಹುಡುಗಿ, ನೀರ್ ಗಂಟೆ.
ಯಾವ್ದೋ ಒಂದ್ ಗಳಗಂಟೆ. ಮೊದ್ಲು ನಮ್ಮ ಅಪ್ಪನ ಮಾವ ಅಂತ ಯಾಕೆ ಕರ್ದೆ ಅದನ್ ಮೊದ್ಲು ಬಗಳು.
ತಡ್ಕ ಹುಡುಗಿ ತಡ್ಕ, ಈ ಅಣ್ಣಾನೇ ಸಲೀಸ್ ಕಾಣ್ತಾನೆ ಅಂತ ತಿಳ್ಕೊಬೇಡ. ಒಂದ್ ಹುಡುಗಿ ಅವ್ರ ಅಪ್ಪನ ಜೊತೆ ನಿಂತಿದ್ರೆ ನಾನ್ ಕಣ್ಗೆ ನಾನು ಅವನ ಮಾವ ಅಂತಲೇ ಕರೆಯೋದು.
ಲೇ, ನಾನ್ ಯಾರು ಗೊತ್ತೇನೋ? ದನಗಳ ದಲ್ಲಾಳಿ, ಕಾಗೆ ಕಣ್ಣಿನ ಕಾಕಯ್ಯನ ಮಗಳು ಕಾಮಿನಿ ದೇವಿ ಕಣೋ. ಇವಳು ಕಾಲೇಜಲ್ಲಿ ಕಾಮರ್ಸ್ ಓದ್ತಾ ಇದ್ದಳು ಗೊತ್ತಾ?
ಓದೆ ಯಾವನೇ ಬೇಡ ಅಂತಾನೆ ಕಾಮರ್ಸ್ನಾರ ಓದು. ಅಸಹ್ಯಕನಮ್ಮಿ ಮಾವ ಅಂದ ಕೂಡಲೇ ಮಗಳ ಅಂದ್ಬಿಟ್ಟ ನಿಮ್ ಗಟ್ಟ ನಿಮ್ಮಪ್ಪ.
ಆಹಾ, ಇಲ್ವಾ ಮತ್ತೆ? ಅದೇ ಹುಡುಗಿ ಪಕ್ಕದಲ್ಲಿ ಒಂದು ಅಜ್ಜಿ ನಿಂತಿದ್ರೆ ಅವಳ ಅತ್ತೆ ಅಂತ ಕರೆದ್ಬಿಡ್ತೀಯಾ?
ಹೌದಾ, ಹಂಗೇನೆ ಕರೆಯೋದು. ಲೇ ಕಾಮಿ, ಲೇ ಕಾಮು, ನಾನು ಈಗ ಈ ಊರಿಗೆ ಹೊಸ್ದಾಗಿ ಡ್ಯೂಟಿ ರಿಪೋರ್ಟ್ ಮಾಡ್ಕೊಂಡಿದ್ದೀನಿ.
ಕಾಮಿ ಗೀಮಿ ಅಂದ್ರ
ಆಮೇಲೆ ಬಂದು ನಿನ್ನ ವಿಚಾರಿಸ್ಕೋತೀನಿ.
ಲೇ, ವಯಸ್ಸಿಗೆ ಬಂದ ಹೆಣ್ಮಕ್ಳ ಅಪ್ಪ ಜೊತೆಲೇ ನಿಂತಿದ್ರು, ಆಮೇಲೆ ಬಂದು ವಿಚಾರಿಸ್ಕೊತೀನಿ ಅಂತೀಯಾ?
ಅಯ್ಯಪ್ಪ,
ಏನ್ಲ ವಿಚಾರಿಸ್ಕೊಳ್ಳೋದು?
ಬೇಡ ಮಾವ, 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 ಬೇಡ ಮಾವ.
ಏನ್ಲ ವಿಚಾರಿಸ್ಕೊಳ್ಳೋದು ನೀನು? ಏನ್ಲ ವಿಚಾರಿಸ್ಕೊಳ್ಳೋದು?
ಮಾವ, ನಿನ್ನ ಮಾವ ಮಾವ ಅಂದ್ಮೇಲೆ ನಿನ್ನ ಮಗಳ ಬಂದು ವಿಚಾರಿಸ್ಕೊತೀನಿ. ಲೀಕ್ ಆಗಿರೋ ಪೈಪ್ಗಳನ್ನ ಮೇಣ ಹಚ್ಚಿ ರಿಪೇರಿ ಮಾಡೋ ಕೆಲಸ ಐತೆ. ಬರ್ತೀನಿ ಮಾವ, ಬರ್ತೀನಿ ಮಾವ, ಬರ್ತೀನಿ ಮಾವ,
ಹೋಗೋ ಹೋಗೋ, ಹೋಗಲೇ
ಬರ್ತೀನಿ ಮಾವ.
ಹೋಗಲೇ. ತಗೋತೀನಿ ಕೇಳಿಯ ಪಾಠ. ಥು, ನಿನ್ ಬಾಯಿಗೆ ಕೋಣ ಸಗಣಿ ಹಾಕ. ಹೋಗು ಹೋಗು.
ಹೋಗ್ಲಿ ಬಿಡಪ್ಪಯ್ಯ, ಅವನ್ ಮಾತಾಡಿದ ಮಾತ್ರಕ್ಕೆ ನಮ್ಗೇನು ಆಗೋದಿಲ್ಲ. ನಿನ್ನಂತ ಅಪ್ಪಯ್ಯ ಸಿಗ್ಬೇಕು ಅಂದ್ರೆ ನಾನು ಅದೆಷ್ಟು ಪುಣ್ಯ ಮಾಡಿದ್ನೋ. ಸುತ್ತ ಹತ್ತಳ್ಳಿ ಹುಡ್ಕಿದ್ರು ನಿನ್ನಂತ ಅಪ್ಪಯ್ಯ ಎಲ್ಲೂ ಸಿಗಲ್ಲ ಕಣಪ್ಪಯ್ಯ.
ಉಂಟನ್ ಮಗಳ 20 ಹಳ್ಳಿ ಸಿಕ್ಕಿದ್ರು ನಿನ್ನಂತ ಚೆಲ್ವ ಎಲ್ಲೂ ಸಿಕ್ಕಿಲ್ಲ ಮಗಳ.